PC Mohan ಅವರನ್ನ ನಾನು ವೇದಿಕೆಗೆ ಆಹ್ವಾನ ಮಾಡ್ತೇನೆ. ಸುಧಾಕರ್ ರೆಡ್ಡಿ ಅವರನ್ನ ಆಹ್ವಾನ ಮಾಡ್ತಾ ಇದ್ದೇನೆ. ಶ್ರೀರಾಮುಲು ಅವರನ್ನ ಆಹ್ವಾನ ಮಾಡ್ತಾ ಇದ್ದೇನೆ. ನಮ್ಮ ಟಿ ಜಾನ್ ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ ಟಿ ಜಾನ್ ಅವರ ಪುತ್ರ ಥಾಮಸ್ ಅವರು ಕೂಡ ಬಿಜೆಪಿಯನ್ನ ಸೇರೋರಿದ್ದಾರೆ. ಅವ್ರಿಗೂ ಕೂಡ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಥಾಮಸ್ ಅವರು, ನಾನು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಒಂದ್ಸಾರಿ ಸೈಲೆಂಟ್ ಆಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ ಭಾರತ್ ಮಾತಾ ಕಿ. ಒಂದ್ಸಾರಿ ಸೈಲೆಂಟ್ ಆಗಿ ನಾನು ಕಾರ್ಯಕ್ರಮ ಅನೌನ್ಸ್, ಒಂದ್ಸಾರಿ ಸೈಡ್ ಸರ್ಕೊಳ್ಳಿ. ಈಗ ನಾನು ರಾಜ್ಯಾಧ್ಯಕ್ಷರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಎಸ್, ಮೊದಲನೇದಾಗಿ ಧ್ವಜ ಕೊಟ್ಟಂತ ಸಂದರ್ಭದಲ್ಲಿ ಫೋಟೋಗ್ರಾಫರ್ಸ್ ಫೋಟೋ ತಗೊಳ್ತಾರೆ, ಆಮೇಲೆ ವಿಡಿಯೋಗ್ರಾಫರ್ಸ್. ಮಧ್ಯದಲ್ಲಿ ನಮ್ಮ ಕಾರ್ಯಕರ್ತರು ಸ್ವಲ್ಪ ಹಿಂದೆ ಸರ್ಕೊಳ್ಳಿ, ಸರ್ಕೊಳ್ಳಿ, ಹಿಂದೆ ಸರ್ಕೊಳ್ಳಿ ಆ ಕಡೆ. ನಮ್ಮೆಲ್ಲರಿಗೂ ಕೂಡ ಬಳ್ಳಾರಿಯ ಇತಿಹಾಸ ಗೊತ್ತಿದೆ. ಎರಡು ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಭಾರತೀಯ ಜನತಾ ಪಾರ್ಟಿಗೆ ಬಳ್ಳಾರಿಯ ಅಷ್ಟೂ ಸೀಟ್ಗಳನ್ನ ಗೆಲ್ಲಿಸುವಂತದ್ರಲ್ಲಿ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪಾತ್ರ ಬಹಳ ದೊಡ್ಡದಾಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇವತ್ತು ಬಹಳ ಮುಂಚೆಯಿಂದ ಅವರಿಗೆ ಅವರ ಆತ್ಮಸಾಕ್ಷಿ ಬಿಜೆಪಿನಲ್ಲಿ, ಆದ್ರೆ ರಾಜ್ಯದಲ್ಲಿ ಒಂದು ಪಾರ್ಟಿಯನ್ನ ಅವರು ಕಟ್ಟಿದ್ರು. ಅವರ ಮನಸ್ಸೆಲ್ಲವೂ ಕೂಡ ಬಿಜೆಪಿ ಜೊತೆನಲ್ಲಿ ಸದಾ ಇರ್ತಾ ಇತ್ತು. ಯಾವತ್ತು ಕೂಡ ಬಿಜೆಪಿಯನ್ನ, ಬಿಜೆಪಿ ನಾಯಕರನ್ನ ಒಂದು ಸಾರಿ ಕೂಡ ಟೀಕೆಯನ್ನ ಮಾಡಿರಲಿಲ್ಲ. ಇವತ್ತು ಅತ್ಯಂತ ಶುಭ ಮುಹೂರ್ತದ ಸಮಯ, ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷ ಶಾಸಕರು ಆಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರು ತಮ್ಮ ಪಕ್ಷವನ್ನ ಭಾರತೀಯ ಜನತಾ ಪಾರ್ಟಿ ಜೊತೆನಲ್ಲಿ ವಿಲೀನ ಮಾಡ್ತಾ ಇದ್ದಾರೆ. ಚಪ್ಪಾಳೆಯೊಂದೇ ನಾವೆಲ್ಲರೂ ಕೂಡ ಸ್ವಾಗತವನ್ನ ಮಾಡೋಣ. ಗಂಗಾವತಿಯಿಂದ ಶಾಸಕರಾಗಿದ್ರು, ಇವಾಗ ಅವರು ಭಾರತೀಯ ಜನತಾ ಪಾರ್ಟಿಯ ಶಾಸಕರೇ ಆಗಿ ಪರಿವರ್ತನೆ ಆಗೋರಿದ್ದಾರೆ. ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರನ್ನ, ಮಾನ್ಯ ಶ್ರೀ ಯಡಿಯೂರಪ್ಪನವರನ್ನ, ಸಿಟಿ ರವಿ ಅವರನ್ನ, ಅಶ್ವಥ್ ನಾರಾಯಣ ಅವರನ್ನ, ನಮ್ಮ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ದೇವೇಂದ್ರಪ್ಪ ಅವರನ್ನ ನಾನು ವೇದಿಕೆಗೆ ಕರಿತಾ ಇದ್ದೇನೆ. ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಿನ ಸಹ ಉಸ್ತುವಾರಿಯಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವರನ್ನು ಕೂಡ ನಾನು ಆಹ್ವಾನವನ್ನ ಮಾಡ್ತಾ ಇದ್ದೇನೆ. ದೇವೇಂದ್ರಪ್ಪ ಇಲ್ಲ ಇಲ್ಲ ಇಲ್ಲ.
ನಮ್ಮ ಬಳ್ಳಾರಿ ಎಂಪಿ ದೇವೇಂದ್ರಪ್ಪ ಅವರಿಗೂ ಕೂಡ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ನಾನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಕೊಡುವ ಮೂಲಕ ಮತ್ತು ಭಾರತೀಯ ಜನತಾ ಪಾರ್ಟಿಯ ಶಾಲನ್ನ ಹಾಕುವ ಮೂಲಕ ಭಾರತೀಯ ಜನತಾ ಪಾರ್ಟಿಗೆ ಸ್ವಾಗತವನ್ನ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೇನೆ. ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಥಾಮಸ್ ಅವರು, ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಟಿ ಜಾನ್ ಅವರ ಸುಪುತ್ರರಾಗಿರ್ತಕ್ಕಂಥ ಥಾಮಸ್ ಅವರು ಅಧಿಕೃತವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದ್ದಾರೆ. ನಮ್ಮ ಸುಧಾಕರ್ ರೆಡ್ಡಿ ಅವರು, PC Mohan ಅವರು, ದೇವೇಂದ್ರಪ್ಪ ಅವರು ಒಂದ್ಸಾರಿ ಜೋರಾಗಿ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ಭಾರತ್ ಮಾತಾ ಕಿ, ವಿಜಯೇಂದ್ರ ಅವರಿಗೆ. JP ನಡ್ಡಾರ್ ಅವರಿಗೆ ಭಾರತ್ ಮಾತಾ ಕಿ. ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ JP ನಡ್ಡಾರ್ ಅವರಿಗೆ.